ನಮ್ಮ ಮನ್ವಿಕಿಗೆ ಅಂತೂ ಇಂತೂ ಒಂದು ವರ್ಷ ಆಯಿತು. ಮೊದಲನೇ ವರ್ಷದ ಬರ್ತಡೇ. ಎಲ್ಲರೂ ಬಂದಿದ್ದರು, ತುಂಬ ಖುಷಿ ಆಯಿತು. ಅವನ ಬರ್ತಡೇ ಸ್ವಲ್ಪ ವಿಡಿಯೋ ಮಾಡಿದ್ದೇನೆ, ಅವನು ನೋಡಿ ಆನಂದಿಸಿ. ನನ್ನ ಮಗನ ಬರ್ತಡೇ ಮಾಡಿದ್ವಿ. ಫಸ್ಟ್ನೇ ವರ್ಷದ ಬರ್ತಡೇ, ಎಲ್ಲರೂ ಬಂದಿದ್ದರು. ಅವ್ರ ಫ್ರೆಂಡ್ಸ್, ನಮ್ಮ ಮಂದಿ ಮಕ್ಕಳು ಎಲ್ಲರೂ ಬಂದಿದ್ರು, ನಮ್ಮ ಫ್ರೆಂಡ್ಸ್. ನಮ್ಮ ಹುಡುಗ ಬರೀ ಅಳಕತ್ತಿತ್ತು.
Happy birthday to you.
ಬರ್ತಡೇಗೆ ಬಂದಿದ್ದ ಗಿಫ್ಟ್ಗಳು ತೋರ್ಸಾತ್ತೀನಿ. ಇದು ನಮ್ಮ ಅಕ್ಕ ಬ್ರಾಸ್ಲೆಟ್ ಗಿಫ್ಟ್ ಮಾಡಿದ್ದು, ನಮ್ಮ ಸೌಮ್ಯ ಅಕ್ಕ. ಮತ್ತು ಇದು ನಮ್ಮ ಮೌಸಿಯವರು ಗಿಫ್ಟ್ ಮಾಡಿದ್ದು ಮನ್ವಿತಿಗೆ ಕಡಗ. ಅವರು ಯರಗಟ್ಗಿಯಿಂದ ಕೊಟ್ಟು ಕಳಿಸಿದ್ದಾರೆ. ಚೆನ್ನಾಗಿದೆ. ಇದು ಗುಂಡ್ಗಡಿಗೆ ನಮ್ಮ ಕಾಕೋರು ಗಿಫ್ಟ್ ಮಾಡಿದ್ದು ಮನ್ವಿತಿಗೆ. ಬರ್ತಡೇ ಜೋರೇ ಆಗಿದೆ ಅಂದು. ಇದು ಇಲ್ಲಿ ಮಾನಂದಪ್ಪವ್ರು ನಮ್ಮ ಮನೆ ಹತ್ರ, ನಮ್ಮ ಮನೆ ಬಾಜು ನಮ್ಮ ಆಂಟಿಯವರು ಇದ್ದಾರೆ, ಅವರು ಗಿಫ್ಟ್ ಮಾಡಿದ್ದು. ಮತ್ತು ಇದು ಸೈಕಲ್ ನಮ್ಮ ದೊಡ್ಡಕ್ಕ ಗಿಫ್ಟ್ ಮಾಡಿದ್ದು ಮನ್ವಿಕಿಗೆ ಫಸ್ಟ್ನೇ ವರ್ಷದ ಬರ್ತಡೇ. ಇದನ್ನು ನಮ್ಮ ಫ್ರೆಂಡ್ಸ್ ಡ್ರೆಸ್ ತಂದಿದ್ದಾರೆ ನನಗೆ. ಇದು ಒಬ್ಳು ಕೊಟ್ಟಿದ್ದು, ಇದು ಒಬ್ಳು ಕೊಟ್ಟಿದ್ದು. ನನ್ನ ಫ್ರೆಂಡ್ಸ್ ಬಂದಿದ್ದರು, ನೀಲಾಂಬರಿ ಬೋರಮ್ಮ ಅವ್ರು ಗಿಫ್ಟ್ ಮಾಡಿದ್ದು. ನಮ್ಮ ಅಕ್ಕ ಗಿಫ್ಟ್ ಮಾಡಿದ ಸೈಕಲ್. ಗಿಫ್ಟ್ ಚೆನ್ನಾಗಿ ಬಂದಿದೆ.